ನಿಜವಾಗಿ ವನವಿಹಾರಕ್ಕೆ ಹೋದದ್ದು ಕಾಶಿ ದೇಶದ ಸಂಪರ್ಕ ನಮಗೆ ಕೊನೆ ಅಂತಲ್ಲ. ಈ ಅಪ್ಪನ ಈ ನಿಲುವಿಗೆ ಹೇಗೆ ಪ್ರತಿಭಟನೆಯನ್ನು ಸೂಚಿಸಬೇಕು ಅಂತ ಗೊತ್ತಾಗದ ಸ್ಥಿತಿಯಲ್ಲಿ ಹೋದದ್ದು ನಾವು. ಆದದ್ದು ಬೇರೆಯಲ್ಲಿ ಆಗಿ ಹೋದದ್ದದು. ಈಗ ಎಷ್ಟೋ ಸಲ ಪ್ರೇಮ ಪ್ರಕರಣಗಳು, ಅದಕ್ಕೆ ಒಂದಷ್ಟು ವೇದಿಕೆ ಸಜ್ಜಾಗಬೇಕಾಗ್ತದೆ. ಇಲ್ಲಿ ಯಾವುದೇ ವೇದಿಕೆ ಸಜ್ಜಾಗಲಿಲ್ಲ. ಆ ಹೊತ್ತಿಗೆ ನನ್ನ ಮನಕ್ಲೇಶವನ್ನು, ಆತನ ಪ್ರೇಮ ಭಾವಗಳೇ ನನ್ನ ಮನಕ್ಲೇಶವನ್ನು ದೂರೀಕರಿಸುವುದಕ್ಕೆ ಸಹಾಯವಾಯಿತು ಎಂಬ ಕಾರಣವೋ ಏನೋ, ಆ ಕ್ಷಣಕ್ಕೆ ಇಷ್ಟೆಲ್ಲ ನಡೆದು ಹೋಯಿತು. ಅರಮನೆಗೆ ಬಂದೆ. ಬಂದಾಗಲೂ ಕೂಡ ನಮಗೆ ಮಾತಾಡುವುದಕ್ಕೆ ಅವಕಾಶ ಇಲ್ಲ. ಯಾರಲ್ಲಿ ಮಾತಾಡೋಣ? ಅಮ್ಮನಲ್ಲಿ ಮಾತಾಡಿದರೆ ಅವಳ ಸ್ಪಂದನೆ ಇರಲಿಕ್ಕಿಲ್ಲ, ಗೊತ್ತಿದೆ, ಅಮ್ಮನ ಸ್ವಭಾವ ಗೊತ್ತಿದೆ. ಅಪ್ಪ ಸ್ವಯಂವರಕ್ಕೆ ಬೇಕಾದಂಥ ಸಿದ್ಧತೆಯಲ್ಲೇ ತೊಡಗಿದ್ರು, ಅವರಲ್ಲಿ ಸಮಯವೇ ಇಲ್ಲ ಅವರಿಗೆ. ಯಾರಲ್ಲಿ ಹೇಳೋಣ? ಒಂದು ರೀತಿಯ ಮೌನ ರೋದನ ಅಂತ ಇದೆಯಲ್ಲ, ಬಹುಶಃ ತಂಗಿಯಂದ್ರಿಗೆ ಹಾಗೆ ಆಗಿದೆ ಇಲ್ಲವೋ ಅಂತ ಗೊತ್ತಿಲ್ಲ. ನನಗಂತೂ ಉತ್ತರ ಸಿಕ್ಕದ ಪ್ರಶ್ನೆಗಳಾಗಿ ಹೋದವು. ಯಾವುದೇ ನಾಳೆ ಮದುವೆಯಾಗುವಂಥ ಹೆಣ್ಣು ಮುನ್ನಾ ದಿನ ಎಷ್ಟು ಸಂಭ್ರಮ ಪಡಬೇಕಾಗಿತ್ತೋ, ಎಷ್ಟು ಸಂತೋಷ ಪಡಬೇಕಾಗಿತ್ತೋ, ಆ ಸಂತೋಷವನ್ನು ನಾನು ಅನುಭವಿಸಲಿಲ್ಲ. ಯಾಕಂದರೆ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ ನನಗೆ. ಯಾವನೋ ಪರಾಕ್ರಮಶಾಲಿ ನಾಳೆ ಎಲ್ಲರನ್ನು ಗೆಲ್ಲುತ್ತಾನೆ, ಅವನನ್ನು ವಿವಾಹವಾಗುವುದು ಛೇ, ಇದು ಎಂಥ ಅಸಂಭವ ಅಂತ. ಅಲ್ಲಿಗೆ ಭೀಷ್ಮರ ನಿಮ್ಮ ಪ್ರವೇಶವಾಯಿತು, ಯುದ್ಧವಾಯಿತು, ಸಾಲ್ವಾಧಿಪ ಸೋತ, ನೀವು ನಮ್ಮನ್ನು ಕರ್ಕೊಂಡು ಬಂದು, ಇದು ಮತ್ತೇನು ಇತಿಹಾಸಗಳು ಆದದ್ದಷ್ಟು ನಾನು ಹೇಳಿದಲ್ಲ. ನನ್ನ ಕನ್ನಡಿಯಲ್ಲಿ ನನ್ನ ಪ್ರತಿಬಿಂಬ ಮಾತ್ರ ಅಲ್ಲ, ಸಾಲ್ವನ ಪ್ರತಿಬಿಂಬವೂ ನನಗೆ ಕಾಣ್ತಾ ಇದೆ ಅಂತ ತೊಡಗಿದ್ದ ಅಲ್ಲಿಂದ ನಾನು. ನಿಮ್ಮ ಜೀವನದಲ್ಲಿ ನಿಮ್ಮ ವೈಯಕ್ತಿಕವಾದಂಥ ಅಮ್ಮನಿಗೆ ಕೊಟ್ಟಂಥ ಮಾತು ಏನಿದೆ ಅದು ನಿಮ್ಮ ಜೀವನದ ಬದ್ಧತೆ ಮತ್ತು ನಿಲುವು, ಅದು ಸಾರ್ವತ್ರಿಕವಾದಂಥ ಸತ್ಯ ಅದು. ಆದರೆ ನನ್ನ ಬದುಕಿನಲ್ಲಿ ಇದು ಸತ್ಯ. ಹಾಗಾಗಿ ಆಚಾರ್ಯರೇ, ಇಷ್ಟೆಲ್ಲ ಆದ ಮೇಲೆ ಇನ್ನು ನಾನು ಮುಚ್ಚುವುದಕ್ಕೇನಿದೆ, ಮರೆ ಮಾಡುವುದಕ್ಕೆ ಏನಿದೆ?
ಹಾಗಾದರೆ ಒಂದು ಮನಸ್ಸಿನಲ್ಲಿ ನೀನೊಂದು ನಿರ್ಣಯ ಮಾಡಿಕೊಂಡಿದ್ದಿ ಅಂತೇಳಿ ಆಯ್ತು.
ಹೌದು.
ಅದೇನು ಕೇಳೋಣ.
ಆದರೆ ನೀವು ಬಂದಾಗ ನಿಮ್ಮ ಧೀಶಕ್ತಿಯನ್ನೆಲ್ಲ ನೋಡಿದಾಗ ಒಮ್ಮೆಗೆ ನಾವು ಭಯಭೀತರಾಗಿ ಏನನ್ನೂ ಮಾತನಾಡುವುದಕ್ಕೆ ಅವಕಾಶ ಇಲ್ಲದೆ ನಿಮ್ಮ ರಥವನ್ನೇರಿದ್ದು. ಅಲ್ಲ, ಆಕ್ಷೇಪ ಅಲ್ಲ.
ಅಲ್ಲ, ಈಗ ಸಾಲ್ವ ಅಂತೇಳಿ ನೀನು ಹೇಳುದು ಅವನನ್ನೇ ಅಲ್ವ?
ಅವನನ್ನೇ, ಬ್ರಹ್ಮದತ್ತನನ್ನೇ.
ಸ್ವಯಂವರ ಮಂಟಪದಲ್ಲಿ ನನ್ನ ಕೈಯಿಂದ ಪೆಟ್ಟು ತಿಂದು ಓಡಿದವ.
ಹೌದಪ್ಪ, ಅವನೇ.
ಅವನೇ ಸಾಲ್ವ.
ಹೌದು, ಅವನೇ ಸಾಲ್ವ.
ಅವನು ಇನ್ನೂ ಹಾಗೇ ಇದ್ದಾನ?
ಇದ್ದಾನೆ, ಖಂಡಿತ ಇದ್ದಾನು.
ಅಷ್ಟು ನಂಬಿಕೆ ನಿನಗುಂಟ?
ಅಯ್ಯೋ, ನಂಬಿಕೆ ಉಂಟು.
ಏನುಂಟು ಹಾ.
ಕೇಳಬಹುದಾ?
ಪರಮಧಾರ್ಮಿಕ ಸತ್ಯಸಂಧ ಗುರುಕುಲದಿ ಪರಮಧಾರ್ಮಿಕ ಸತ್ಯಸಂಧ ಗುರುಕುಲದಿ ತರುಣಿನಿ ಜನಿಸಿಪ್ಪೆ ನೀತಿ ಸದ್ಗುಣದಿ, ಅರಿತಿರುವೆ ಷಟ್ಶಾಸ್ತ್ರವರ ಪಾರಂಗತದಿ, ಪರರಪೇಕ್ಷೆಯುಳಿಹಳ ತರಬಹುದೇ ಭರದಿ. ಅರಿತಿರುವೆ ಷಟ್ಶಾಸ್ತ್ರವರ ಪಾರಂಗತದಿ, ಪರರಪೇಕ್ಷೆಯುಳಿಹಳ ತರಬಹುದೇ ದಯದಿ, ತರಬಹುದೇ ಭರದಿ. ಕರುಣನಿಧಿ
ಆಚಾರ್ಯರೇ,
ರಾಜಕುಮಾರಿ,
ಕಾಶಿ ದೇಶದಿಂದ ತೊಡಗಿ ಹಸ್ತಿನೆಯನ್ನು ಸೇರುವವರೆಗೆ ನಾವು ಮೂಕರಾಗಿಯೇ ಇದ್ದದ್ದು. ನೀವು ಆಕ್ಷೇಪ ಅಲ್ಲ ಇದು, ನೀವಾಗಿ ನಮ್ಮಲ್ಲಿ ಒಂದು ಮಾತಾಡುತ್ತಿದ್ದರೆ ನಾನು ಹೇಳಿಬಿಡ್ತೇನೋ ಏನೋ ಗೊತ್ತಿಲ್ಲ. ಆದರೆ ಆ ಹೊತ್ತಲ್ಲಿ ಆದಂಥ ಗೊಂದಲಗಳಿದೆಯಲ್ಲ, ಏರಿದೆವು ರಥವನ್ನು. ಓ, ಇದು ನಮ್ಮ ಭವಿತವ್ಯದ ರಥ ಅಂತ ಗ್ರಹಿಸಿಕೊಂಡು ಭವಿಷ್ಯದ ಬಾಳನ್ನು ಗ್ರಹಿಸುತ್ತಾ ಗ್ರಹಿಸುತ್ತಾ ಬಂದು ಇಷ್ಟೆಲ್ಲ ವಿದ್ಯಮಾನಗಳಾಗಿ ಹೋಯಿತು. ಆದರೆ ಯೋಚಿಸಿ, ಆ ಸಾಲ್ವನನ್ನು ನಾನು ಬಯಸಿದವಳು, ಆತನೂ ನನ್ನನ್ನು ಬಯಸಿದ್ದಾನೆ. ಅವನ ಪರಾಕ್ರಮಕ್ಕೆ ಸೋತು ಹೋದವಳು ನಾನು. ಅಲ್ಲಿದ್ದ ರಾಜರನ್ನೆಲ್ಲ ಗೆಲ್ಲಿದಾಗ ಛೇ, ಏನು ಸಂಭ್ರಮ ಪಟ್ಟಿದ್ದೆ ನಾನು, ಏನು ಸಂಭ್ರಮ ಪಟ್ಟಿದ್ದೆ. ನನ್ನ ಸಾಲ್ವ ಎಲ್ಲರನ್ನು ಸೋಲಿಸಿದ್ದಾನೆ. ಎಲ್ಲರೂ ನೆಲದಲ್ಲಿ ವಿಲವಿಲ ಒದ್ದಾಡುವಾಗ ನನಗೆ ಅವರು ಒದ್ದಾಡುವುದರಲ್ಲಿ ಯಾವುದೇ ಕರುಣೆ ಬರಲಿಲ್ಲ. ನನ್ನ ಸಾಲ್ವ ಎಲ್ಲರನ್ನು ಗೆದ್ದಿದ್ದಾನೆ ಅಂತ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಾವು ಹಾರ ವಿನಿಮಯ ಮಾಡಿಕೊಳ್ಳುವುದು ಅಂತ ಮನಸ್ಸಿನಲ್ಲಿ ಸಂಕಲ್ಪಿಸಿದ್ದೆವು. ಬಹುಶಃ ಅಪ್ಪ ಎಲ್ಲ ಸಿದ್ಧರಾಗಿದ್ದರೋ ಏನು, ಯಾಕಂದ್ರೆ ಎಲ್ಲರನ್ನು ಗೆಲ್ದಾಯ್ತಲ್ಲ. ಎಲ್ಲರನ್ನು ಗೆಲ್ಲಿದಾದ ಮೇಲೆ ನಾವು ಮೂವರು ಅವರ ವಶವರ್ತಿಗಳಾಗಬೇಕು. ಒಂದು ವೇಳೆ ತಂಗಿಯಂದ್ರು ಒಪ್ಪದ್ರು ಕೂಡ ನಾನು ಸಿದ್ಧಳಿದ್ದೆ. ಆಗ ನಿಮ್ಮ ಪ್ರವೇಶವಾಯಿತು, ಅಲ್ಲಿಗೆ ಎಲ್ಲವೂ ಮುಗಿಯಿತು. ಆದರೆ ಈಗ ನನ್ನ ಬದುಕಿನ ಪ್ರತಿಬಿಂಬ ಅಂತ ಹೇಳಿದೆ ಅಲ್ಲ?
ಏನು ಹೌದು.
ಇದು ಬಿಂಬ ಇಲ್ಲಿದ್ರೆ ಪ್ರತಿಬಿಂಬ ಅಲ್ಲಿ ಉಂಟು. ಈಗ ಸಾಲ್ವ ದೇಶದಲ್ಲೇ ಉಂಟು.
ಇನ್ನೂ ಅಲ್ಲೇ ಉಂಟು,
ಆ ಪ್ರತಿಬಿಂಬ ನಿತ್ಯ ಅದಕ್ಕಾದಂಥ ಧೂಳನ್ನು ಮಸುಕನ್ನು ಒರೆಸುತ್ತಾ ಇದೆ. ನನಗೂ ಆಗ ಯಾವಾಗ ಸಾಲ್ವನನ್ನು ನೋಡಲಿಲ್ಲ, ಯಾವಾಗ ಅವನಲ್ಲಿ ಮಾತಾಡಲಿಲ್ಲ. ಬಿಂಬ ಮತ್ತು ಪ್ರತಿಬಿಂಬ ಒಂದಾಗಬೇಕೋ ಬೇಡವೋ? ಬರೇ ಬಿಂಬ ಬೇರೆ ಪ್ರತಿಬಿಂಬ ಬೇರೆ ಇದ್ರೆ ಏನು ಪ್ರಯೋಜನ? ಪ್ರತಿಬಿಂಬಕ್ಕೆ ಬಿಂಬದ ಸಾನ್ನಿಧ್ಯ ಇಲ್ಲವಲ್ಲ. ಹಾಗಾಗಿ ಆಚಾರ್ಯರೇ, ಆ ಸಾಲ್ವನಲ್ಲಿ ಮಾತಾಡಬೇಕು, ಸಾಲ್ವನ ಜೊತೆಯಲ್ಲಿ
ಏನು
ಸೌಬದೇಶಕ್ಕೆ ಹೋಗಬೇಕು, ಆತನನ್ನು ವರಿಸಬೇಕು ಅಂತ ಮನಸ್ಸು ಹಪಹಪಿಸ್ತಾ ಇದೆ. ಅಪ್ಪನಿಗೆ ಮದುವೆ ಮಾಡಿದಂಥ ಮಹಾ ಮಹಿಮಾನ್ವಿತರು ನೀವು. ಓರ್ವ ಸಾಮಾನ್ಯ ಹೆಣ್ಣಿನ ಮದುವೆಗೆ ತಮ್ಮ ಸ್ಪಂದನ ಇರಲಾರದೆ? ಕಾಶಿ ದೇಶ ಇರ್ಬೋದು, ನಿಮ್ಮ ಪಾಲಿಗೆ ನಾನು ಸಾಮಾನ್ಯ ಹೆಣ್ಣು. ಮನಸ್ಸು ಒಂದು ಕಡೆ, ದೇಹ ಒಂದು ಕಡೆ ಇರುವುದಕ್ಕೆ ಸಾಧ್ಯವೇ? ಒಂದು ವೇಳೆ ನೀವು ಬಲವಂತದಿಂದ, ವಿಚಿತ್ರ ವೀರ್ಯ ಬಲವಂತದಿಂದ ಇಲ್ಲಿ ನಮ್ಮನ್ನು ವಿವಾಹ ಮಾಡಿಕೊಟ್ರೆ ಎಂದು ಇಟ್ಟುಕೊಳ್ಳೋಣ, ಆ ಬದುಕು ಹೇಗಿರ್ಬೋದು? ಒಲ್ಲದ ಮನಸ್ಸಿನಿಂದ ನಾನು ವಿವಾಹವಾಗಬೇಕು, ಆಗ ದಾಂಪತ್ಯ ಸರಿಯಾದೀತೆ? ಹೀಗೆಲ್ಲ ವಿಚಾರಗಳು ಬಂದಾಗ ದೇಹ ಅಲ್ಲಿದೆ, ಮನಸ್ಸು ಇಲ್ಲಿದೆ. ದೇಹ ಮತ್ತು ಮನಸ್ಸನ್ನು ಒಗ್ಗೂಡಿಸುವಂಥ ಒಂದು ಮಹಾನ್ ಕಾರ್ಯವನ್ನು ತಾವು ಮಾಡಿದರೆ ಉಪಕಾರವಿತ್ತು.
ಇದು ನಿನ್ನ ಅಂತರಾಳದ ಮಾತು.
ಹೌದು.
ಓ.
ಎಂದ ನುಡಿಯೋ.